ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಯಶಸ್ವಿಯಾಗಿ ನಡೀಲಿಕ್ಕೆ ಕೃಪೆಯನ್ನು ನಿನ್ನ ಆಶೀರ್ವಾದಗಳನ್ನು ಸುರಿಸು ಮತ್ತು ಎಲ್ಲ ನಗರಸಭಾ ಸದಸ್ಯರ ಮೇಲೂ ಹೆಚ್ಚಿನಾಗಿ ಸುರಿಸಿ.
ಸರ್ ಎಲ್ಲ ಹಿಡ್ಕೊಬಿಡಿ. ಆಯ್ತು ಕಣ.
ಹಾಲು ಹಾಲು ಕೊಟ್ಬಿಡಿ ಫೈರೋಜ್ ಅವರೇ, ಫೈರೋಜ್ ಅವರೇ ಹಾಲು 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 ಹಾಲು
ನೋಡಿ ಬಾಬಾ ಜಯಂತ ತಗೊಳ್ಳಿ.
ಎಲ್ಲ ಇನ್ಫೆಕ್ಷನ್ ಆಗ್ಬೇಕದ ಇಲ್ಲೇ ನಿಂತ್ಕೊಬಿಡೋದು.
ಡಾಕ್ಟರ್ ಹೋಗಿ ಸರ್ ನೀವು.
ಹೋಗಲ್ಲ. ಹೋಗಿ. ಹಾಂ, ಫ್ಯಾನ್ ಫ್ಯಾನ್ ಅಂತ ಸೈಡ್ ನಿಂತ್ಕೊಳ್ಳಿ ಹೇಳಿದಿ.
ಸರ್ಕಾರದಲ್ಲಿ ಫೈವ್ ಟಾಯ್ಲೆಟ್ಸ್ ಎಲ್ಲ
ವಾ.
ಇದಾದ್ಮೇಲೆ ವೀಕ್ಲಿ ಒನ್
ಎಷ್ಟು?
ವೀಕ್ಲಿ ಒನ್ಸ್ ಬರ್ತಾ ಇದ್ದಾರೆ ಸರ್, ಬರ್ತಾ ಇದ್ದಾರೆ. ಅಂದರೆ ಈಗ ಅಲ್ಲ ಬರ್ತಾರೆ.
ಈಗ ಆಗಿದೆ. ಈಗ ಹೊಸ ಮಿಷನ್ಗಳು ಬಂದ್ಮೇಲೆ ಒಳ್ಳೇದಾಗಲಿ, ಶುರುವಾಗಿ. ಚಾಮ್ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ಉಪವಿಭಾಗದ ಸರ್ಕಾರಿ ಆಸ್ಪತ್ರೆಯಲ್ಲಿ ಸುಮಾರು ಕೊಳ್ಳೇಗಾಲ ತಾಲೂಕು ಅಥವಾ ಕೊಳ್ಳೇಗಾಲ ಆಲೂರು ತಾಲೂಕಿನ ಸುಮಾರು ನಲವತ್ತೈದು ಪ್ಲಸ್ ನಲವತ್ತೈದು ತೊಂಬತ್ತು ಪೇಷೆಂಟು ನೆಫ್ರಾಲಜಿ ಡಿಪಾರ್ಟ್ಮೆಂಟ್ಗೆ ಡಯಾಲಿಸಿಸ್ ಮಾಡಿಸ್ಲಿಕ್ಕೆ ಭಾಳಷ್ಟು ಒತ್ತಡ ಇತ್ತು. ಆದರೆ ಆ ಡಯಾಲಿಸಿಸ್ ಮಿಷನ್ ಕೇವಲ ಐದರಲ್ಲಿ ಎರಡು ಮಾತ್ರ ಕೆಲಸ ಮಾಡ್ತಿತ್ತು, ಮೂರು ಅದು ವ್ಯತ್ಯಾಸ ಆಗಿ ಡಯಾಲಿಸಿಸ್ ಮಾಡಲಿಕ್ಕೆ ಸಾಧ್ಯ ಆಗದೆ ಪೇಷಂಟ್ಗಳು ಪರಿತಪಿಸ್ತಾ ಇದ್ದರು. ಚಾಮರಾಜನಗರ ಜೆ ಎಸ್ ಎಸ್ ಆಸ್ಪತ್ರೆಗೂ ಕೂಡ ನಮ್ಮ ಜಿಲ್ಲೆ ಆರೋಗ್ಯ ಅಧಿಕಾರಿಗಳು ಅಲ್ಲಿಗೆ ಬದಲಿ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ರು. ನಾವು ಸರ್ಕಾರಕ್ಕೆ ಮನವಿ ಮಾಡಿಕೊಂಡ್ವಿ. ಹಾಗಾಗಿ ಇವತ್ತು ವಿಶೇಷವಾಗಿ ಹೆಚ್ಚುವರಿಯಾಗಿ ಐದು ನೆಫ್ರಾಲಜಿ ಮಿಷನ್ನು ನಮ್ಮ ಈ ಸಬ್ ಡಿವಿಷನ್ ಆಫೀಸ್ಗೆ ಬಂದಿದೆ. ಈಗ ನೆಫ್ರೋ ಪ್ಲಸ್ ಕಂಪ್ನಿ ಅಂತ ಹೇಳಿ ಅವ್ರಿಗೆ ಈ ಜವಾಬ್ದಾರಿ ವಹಿಸಿದ್ದಾರೆ. ಆ ನೆಫ್ರೋ ಪ್ಲಸ್ ಕಂಪ್ನಿಯವರು ಐದು ಹೊಸ ಮಿಷನನ್ನು ಇಲ್ಲಿ ಅಳವಡಿಸೋ ಮುಖಾಂತರ ಈ ಒಳ ಆವರಣ ಹೊರ ಆವರಣವನ್ನು ರಿನೋವೇಟ್ ಮಾಡಿ, ಶೌಚಾಲಯಗಳು ಕೂಡ ಒಳಗಡೆ ರಿನೋವೇಟ್ ಆಗಿ ಇವತ್ತು ಒಳ್ಳೆಯ ಉತ್ತಮವಾದಂಥ ನೆಫ್ರಾಲಜಿ ಡಿಪಾರ್ಟ್ಮೆಂಟು ಇಲ್ಲಿ ಇವತ್ತು ಕಾರ್ಯಗತ ಆಗ್ತಿದೆ. ಹಾಗಾಗಿ ಸಿ ಎಸ್ ಆರ್ ಅಂತ ಡಿ ಸಿ ಎಲ್ ಜಿಲ್ಲಾಧಿಕಾರಿಗಳು ಕೂಡ ವಿವಿಧ ಕಂಪ್ನಿಗಳ ಮುಖಾಂತರ ಇಲ್ಲಿ ನೆಫ್ರಾಲಜಿ ಡಿಪಾರ್ಟ್ಮೆಂಟ್ಗೆ ಡಯಾಲಿಸಿಸ್ ಮಿಷನ್ ಹಾಕ್ಸ್ತಕ್ಕಂಥದ್ದಕ್ಕೆ ರೋಟ್ರಿ ಅವರು, ಬೆಂಗಳೂರಿನ ರೋಟ್ರಿ ಸೆಂಟ್ರಲ್ ಅವರು, ಇಲ್ಲಿಗೆ ನಾನು ಕೂಡ ಅವತ್ತು ಬಂದಿದ್ದೆ. ಸುಮಾರು ಜನ ಫಾರಿನರ್ಸ್ ಕೂಡ ಬಂದಿದ್ದರು. ಬೆಂಗಳೂರಿನಿಂದ ಅನೇಕ ದಾನಿಗಳು, ರೋಟ್ರಿ ಸಂಸ್ಥೆ ದಾನಿಗಳು ಬಂದಿದ್ದರು. ನಾನು ಇಲ್ಲಿ ಕೂತಿದ್ರು ಮೆಟ್ಲ ಮೇಲೆ, ಏನು ತಾವು ಬಂದಿರೋ ಅಂತ ಕೇಳಿದ್ರೆ, ನಾವು we are from Rotary, we are donating nephro machines ಅಂತ ಹೇಳ್ಬಿಟ್ಟು ಡಯಾಲಿಸಿಸ್ ಮಿಷನ್ ಅಂದ್ರೆ ನನಗೆ ಭಾಳ ಸಂತೋಷ ಆಯಿತು. ನಾನು ಅವ್ರ ಜೊತೆಗೆ ಬಂದು ಶಾಸಕನಾಗಿ ಅಲ್ಲಿ ಚಾಲನೆ ಕೊಡಲಿಕ್ಕೆ ಭಾಗಿಯಾಗಿದ್ದೆ. ಒಟ್ಟು ನಮ್ಮಲ್ಲೀಗ ಏಳು ಮಿಷನ್ಗಳು ಕಾರ್ಯನಿರ್ವಹಿಸ್ತಾ ಇದೆ. ಸುಮಾರು ಐವತ್ತು ನಾಲ್ಕು ಜನ ತಿಂಗಳಿಗೆ ತಿಂಗಳಿಗೆ ಇವತ್ತೊಂದು ದಿವಸ ಡಯಾಲಿಸಿಸನ್ನು ಮಾಡಿಸ್ಕೊಳ್ತಾ ಇದ್ದಾರೆ. ಮತ್ತು ಇನ್ನು ವೆಯ್ಟಿಂಗ್ ಲಿಸ್ಟಲ್ಲಿ ಸುಮಾರು ನಲವತ್ತೈದು ಜನ ಇದ್ದಾರೆ.
ನಾನು ಮಾನ್ಯ ಜಿಲ್ಲಾಧಿಕಾರಿಗಳು ಅಲ್ಲೂರು ಕ್ಷೇತ್ರದ ರಾಮಾಪುರಕ್ಕೆ ಡಯಾಲಿಸಿಸ್ ಮಿಷನ್ನ ಸಿ ಎಸ್ ಆರ್ ಮುಖಾಂತರ ಕೊಡಿಸ್ತು. ಅದರಲ್ಲಿ ಸೂಕ್ತವಾದ ಆಸ್ಪತ್ರೆ ಇಲ್ಲದೆ ಇರೋದ್ರಿಂದ ಅದು ಇನ್ನೂ ಕೂಡ ಚಾಲನೆ ಸಿಕ್ಕಿಲ್ಲ ಅದಕ್ಕೆ. ಹಾಗಾಗಿ ಆ ಮಿಷನ್ನು ಇಲ್ಲೇ ಕೊಡಿ ಅಂತ ನಾನು ಕೇಳಿದ್ದೆ. ಅಲ್ಲಿ ಆಸ್ಪತ್ರೆ ಆದ ನಂತರ ನೀವು ಆ ಮಿಷನ್ ಅವರಿಗೆ ಅವಕಾಶ ಮಾಡಿಕೊಡೋಣಂತೆ. ಆ ಮಿಷನ್ನು ಕೂಡ ಇಲ್ಲಿ ಅಳವಡಿಸ್ಕೊಟ್ರೆ ಸ್ವಲ್ಪ ಅನುಕೂಲ ಆಗುತ್ತೆ ಈ ಕಡೆ. ಯಾಕಂದರೆ ಯಳಂದೂರು ತಾಲೂಕಿನವರು ಬರ್ತಾರೆ. ಈಗ ನಾನು ಕೇಳಿದೆ, ಕಾವೇರಿಪುರದವರು ಅಂತ ಹೇಳಿದ್ರು, ನರಸೀಪುರ ತಾಲೂಕಿನವರು ಬರ್ತಾರೆ. ಹಾಗಾಗಿ ಒತ್ತಡ ಜಾಸ್ತಿ ಇದೆ. ಆದರೂ ಕೂಡ ಉತ್ತಮವಾಗಿ ನಮ್ಮ ಡಿ ಎಚ್ ಅವರು ನಿಜಕ್ಕೂ ಕೂಡ ಅವ್ರನ್ನ ನಾನು ಅಭಿನಂದನೆ ಸಲ್ಲಿಸಬೇಕು. ಯಾಕಂದ್ರೆ ನಮ್ಮ ರಾಜ್ಯದಲ್ಲೇ ಮೇಘ ಆರ್ ಆರೋಗ್ಯ ಮೇಳ ಮಾಡಿದಾಗ ಮಾನ್ಯ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ರವರು ವಿಶೇಷವಾಗಿ ಕೊಳ್ಳೇಗಾಲನ ಪರಿಗಣಿಸಿ ನಮಗಿಲ್ಲಿ ಅವಕಾಶ ಮಾಡಿಕೊಟ್ರು. ಎಲ್ಲರೂ ಕೂಡ ಇದು ಕಣ್ಣೊರ್ಸು ಮಾಡ್ತಕ್ಕಂಥ ಆರೋಗ್ಯ ಮೇಳ ಅಂತ ಭಾವಿಸ್ಕೊಂಡಿದ್ರು. ಆದರೆ ಎಲ್ಲ ಸ್ಪೆಷಲೈಸ್ಡ್ ಮಿಷನರೀಸ್ನ ನಮ್ಮ ಎಮ್ ಜಿ ಎಸ್ ವಿ ಗ್ರೌಂಡ್ಗೆ ತರೋ ಮುಖಾಂತರ ಸುಮಾರು ಹನ್ನೆರಡು ಸಾವಿರದ ಹನ್ನೆರಡು ಜನ ಅವತ್ತು ನೋಂದಾವಣಿ ಮಾಡಿ
ಕರೆಕ್ಟ್ ಸರ್ ಅದು.
ನಲ್ ಹನ್ನೆರಡು ಸಾವಿರದ ನಲವತ್ತೇಳು ಜನ ನೋಂದಾಯಿಸಿಕೊಂಡು ಇವತ್ತು ಆರೋಗ್ಯ ತಪಾಸಣೆ ಒಳಗಾಗಿದ್ದರು. ಉತ್ತಮ ಆರೋಗ್ಯ ಮೇಳ ಯಶಸ್ವಿ ಆಗಲಿಕ್ಕೆ ನಮ್ಮ ಡಿ ಎಚ್ ಅವರು ಕಾರಣ ಅಂತೇಳಿ ತಪ್ಪಾಗೋದಿಲ್ಲ. ನಮ್ಮ ವೈದ್ಯಾಧಿಕಾರಿಗಳು ರಾಜಶೇಖರ್ ತಂಡ ಇರ್ಬೋದು, ನಮ್ಮ ಡೀನ್ ಮಂಜುನಾಥ್ರವ್ರು ಇರ್ಬೋದು, ಒಟ್ಟಾರೆ ನಮ್ಮ ಆರೋಗ್ಯ ಸಚಿವರಂತ ಮಾನ್ಯ ದಿನೇಶ್ ಗುಂಡೂರಾವ್ ಅವರು, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರ ಒಂದು ಕೃಪಾ ಆಶೀರ್ವಾದದಿಂದ ಉತ್ತಮವಾಗಿ ಆರೋಗ್ಯ ಮೇಳ ನಡೆದು ಅನೇಕ ರೋಗಿಗಳಿಗೆ ಇವತ್ತೊಂದು ದಿವಸ ದಾರಿದೀಪ ಆಗಿದೆ ಆರೋಗ್ಯ ಮೇಳದ ಮುಖಾಂತರ. ಇಲ್ಲೂ ಕೂಡ ಇಂದಿಗಿಂತಲೂ ಕೂಡ ಉತ್ತಮವಾದ ರೀತಿಯಲ್ಲಿ ನಮ್ಮ ವೈದ್ಯಾಧಿಕಾರಿ ನಿರ್ವಹಿಸ್ತಾರೆ ಅಂತ ನಂಬಿದ್ದೇನೆ. ಯಾಕಂದ್ರೆ ನಮ್ಮ
ಮೈನಾರಿಟಿ ಕಮ್ಯುನಿಟಿಗೋಸ್ಕರ ಬಂದಿರತಕ್ಕಂಥ ಹಣವನ್ನು ಸದ್ಯೋಗ ಸದ್ವಿನಿಯೋಗ ಮಾಡುವಂಥ ಒಂದು ಸನ್ನಿವೇಶವನ್ನು ಶಾಸಕರು ಕೈಗೊಂಡಿದ್ದಾರೆ. ಅವರು ಕೈಗೊಂಡಿರ್ತಕ್ಕಂಥ ಈ ಕಾರ್ಯ ಯಶಸ್ವಿಯಾಗಲಿ. ಮುಂದೆ ಇದೇ ರೀತಿ ಅಹಿಂದ ವರ್ಗದ ಹಿತವನ್ನು ಶಾಸಕರು ಕಾಪಾಡಲಿ ಅಂಥೇಳಿ, ಮತ್ತು ಇದೇ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಹಾಗೂ ನಮ್ಮ ಕ್ಷೇತ್ರದ ಶಾಸಕರಾದಂಥ ಕೃಷ್ಣಮೂರ್ತಿಯವರು ನನ್ನನ್ನು ನಿಗಮದ ಅಧ್ಯಕ್ಷನಾಗಿ ಮಾಡಿ ಮೊಟ್ಟ ಮೊದಲಿಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಆಯೋಗದ ಅಧ್ಯಕ್ಷರನ್ನಾಗಿ ಮಾಡಿದರು. ಬಹುಶಃ ಅದು ನನ್ನಿಂದ ಆರೋಗ್ಯ ದೃಷ್ಟಿಯಿಂದ ಸಾಧ್ಯ ಆಗಲ್ಲ ಅಂಥೇಳಿ ಮನವಿ ಮಾಡಿ ಭಾಳ ಸಹಾಯ ಮಾಡಿದ್ರು ಶಾಸಕರು.
ಹಾಗಾಗಿ ಬೇರೆ ಯಾವುದಾದ್ರೂ ನಿಗಮ ಕೊಡಿ ಅಂಥೇಳಿ ನಾನು ಕೂಡ ಮನವಿ ಮಾಡ್ಕೊಂಡೆ. ಅವ್ರಿಗೆ ಇಷ್ಟ ಇಲ್ಲದೆ ಆದರೂ ಕೂಡ ಒಪ್ಪಿ ಬದಲಾವಣೆ ಮಾಡಿಕೊಟ್ಟಿದ್ದಾರೆ. ಆದರೂ ಯಾವುದೇ ಜವಾಬ್ದಾರಿ ಕೊಟ್ಟಿದ್ದಾರೆ, ಅದು ಪ್ರಾಮಾಣಿಕವಾಗಿ ಆ ಒಂದು ಸಂಸ್ಥೆ ಪರವಾಗಿ ಹೆಚ್ಚಿನ ಕೆಲಸ ಮಾಡ್ತೇನೆ. ಅದರಲ್ಲೇ ನಮ್ಮ ಕ್ಷೇತ್ರದ ಹಿತವನ್ನು, ನಮ್ಮ ಜಿಲ್ಲೆ ಹಿತವನ್ನು ಕೂಡ ಗಮನಿಸ್ತೇನೆ. ನನ್ನಿಂದೇನು ಸಾಧ್ಯ ರೈತ ಬಂಧುಗಳಿಗೆ ಅಷ್ಟು ಕೆಲಸಗಳನ್ನು ಮಾಡಲಿಕ್ಕೆ ನಾನು ಸಂಪೂರ್ಣ ಮನಸ್ಸಿದೆ. ಮತ್ತು ಐದು ವರ್ಷಗಳ ಇವರ ಅವಧಿನಲ್ಲಿ ಕೊಳ್ಳೇಗಾಲದ ಪಟ್ಟಣದ ಪ್ರತಿಯೊಂದು ವಾರ್ಡ್ ಸಮಸ್ಯೆನೂ ಕೂಡ ಜೊತೆ ಜೊತೆಗೆ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಅವರಿಗೆ ಸಂಪೂರ್ಣ ಐದು ವರ್ಷ ಹೆಗಲು ಕೊಟ್ಟು ಅವರನ್ನು ಮತ್ತೊಮ್ಮೆ ಮಂತ್ರಿಯಾಗಿ ನೋಡ್ತಕ್ಕಂಥ ಅವಕಾಶ ಸಿಗ್ಬೋದು. ಅವರಿಗೆ ಶುಭ ಹಾರೈಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಆಯೋಗದ ಅಧ್ಯಕ್ಷರಿಗೆ ಧನ್ಯವಾದಗಳು. ಈಗ ನಗರಸಭೆಯ ನೆಚ್ಚಿನ ಶಾಸಕರಾದಂತಹ ಎ ಕೃಷ್ಣಮೂರ್ತಿ ಸಾಹೇಬರು ಸಭೆಯನ್ನು ಉದ್ದೇಶಿಸಿ ಮಾತನಾಡ್ತಾರೆ.
ವರ್ಗದ ಮತದಾರ ನಾನು ಗೌರವಪೂರ್ವಕವಾದಂಥ ಕೃತಜ್ಞತೆಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ನಾನು ಕೃತಜ್ಞತಾ ಕಾರ್ಯಕ್ರಮ, ಜನಸಂಪರ್ಕ ಕಾರ್ಯಕ್ರಮ ಇಪ್ಪತ್ತೈದಕ್ಕೂ ಹೆಚ್ಚು ಪಂಚಾಯಿತಿಗಳ ಪ್ರವಾಸವನ್ನು ಮಾಡಿ ಜನಸಂಪರ್ಕ ಸಭೆಯಲ್ಲಿ ಬರುವಂಥ ಅನೇಕ ಅಹವಾಲುಗಳನ್ನ ಸ್ವೀಕಾರ ಮಾಡಿ ಅದಕ್ಕೆ ಅನುಗುಣವಾದ ರೀತಿಯಲ್ಲಿ ಇವತ್ತು ಸರ್ಕಾರದ ಯೋಜನೆ ಮುಖಾಂತರ ಬರ್ತಕ್ಕಂಥ ಅನುದಾನವನ್ನು ವಿನಿಯೋಗ ಮಾಡಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಏನು ಗ್ಯಾರಿದು ಗ್ಯಾರಂಟಿ ಯೋಜನೆ ರಾಜ್ಯದ ಜನತೆ ನಂಬಿಕೆ ವಿಶ್ವಾಸ ಇಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಬಹುಮತ ಬರುವ ಮುಖಾಂತರ ಮತ್ತೊಮ್ಮೆ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾಗಿ ಅಧಿಕಾರವನ್ನು ಸ್ವೀಕಾರ ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಂತ ರಾಜ್ಯದ ಮಹಾಜನತೆಯೂ ಕೂಡ ನಾನು ರಾಜ್ಯದ ಈ ಕೊಳ್ಳೇಗಾಲ ಕ್ಷೇತ್ರದ ಶಾಸಕನಾಗಿ ಕೃತಜ್ಞತೆಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಲೋಕಸಭಾ ಚುನಾವಣೆ ಸಮೀಪ ಇರುವಂಥ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ತರಾತುರಿನಲ್ಲಿ ನಿನ್ನೆ ರಾತ್ರಿ ನಾನು ಫೋನ್ ಮಾಡಿ ನಮ್ಮ ಅಧ್ಯಕ್ಷರಿಗೆ ಮತ್ತು ನಮ್ಮ ನಗರಸಭೆಯ ಗೌರವಾನ್ವಿತ ಸದಸ್ಯರುಗಳಿಗೆ ಶಾಂತರಾಜು, ಅಕ್ಮಲ್, ರಾಮಿ ಇವ್ರಿಗೆಲ್ಲರಿಗೂ ಕೂಡ ಫೋನ್ ಮಾಡಿ, ನೀವು ದಯವಿಟ್ಟು ನಮ್ಮ ನಗರಸಭಾ ಗೌರವಾನ್ವಿತ ಎಲ್ಲರ ಜೊತೆ ಮಾತನಾಡಿ ಈ ಕಾರ್ಯಕ್ರಮವನ್ನು ರೂಪಿಸ್ಕೊಳ್ಳೇಬೇಕು, ಎಲ್ಲಿ ಮಾಡಬೇಕು ಅಂತ ತೀರ್ಮಾನ ನೀವೇ ಮಾಡಲ್ಲ, ಸೇರುವಂಥ ಸ್ಥಳದಲ್ಲಿ ಮಾಡಿ ಅಂತ ಹೇಳಿ ಕೇಳಿಕೊಂಡೆ. ಅದರಂತೆ ಒಂದು ಒಳ್ಳೆಯ ಸ್ಥಳದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಾ. ಉರಿ ಬಿಸಿಲು, ಮಧ್ಯಾಹ್ನ ಜನ ಬರಲ್ಲ ಸರ್, ಉಪವಾಸದ ಹಬ್ಬ, ನೀವು ಈ ಟೈಮ್ಲಿ ಇಟ್ಕೋತಿರಲ್ಲ ಅಂತಂದರು. ಇವತ್ತು ಮಾಡಲಿಲ್ಲ ಅಂದರೆ ಚುನಾವಣೆ ಆದಮೇಲೆ ಮಾಡಬೇಕಾಗಿತ್ತು. ಹಾಗಾಗಿ ಪ್ರಾರಂಭಿಕ ಸಭೆ, ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಯ ಪರ್ವ ಪ್ರಾರಂಭ ಆಗಿದೆ. ಇದು ಪ್ರಾರಂಭಿಕ ಸಭೆ. ಅದರಲ್ಲೂ ಕೂಡ ವಿಶೇಷ ನಮ್ಮ ಜಯಣ್ಣನವರು, ಎಸ್ ಜಯಣ್ಣವರು ನಮ್ಮ ಹಿರಿಯ ಗೌರವಾನ್ವಿತರು, ಅವರು ಶಾಸಕರಾಗಿದ್ದಂಥ ಜನಪ್ರತಿನಿಧಿಗಳಾಗಿ ಸೇವೆ ಮಾಡಿದಂಥ ಕ್ಷೇತ್ರ ಇದು. ಆ ಸಂದರ್ಭ ಅವರು ಅನಾರೋಗ್ಯಕ್ಕೆ ತುತ್ತಾದರು. ಆ ಸಂದರ್ಭ ಸಿದ್ದರಾಮಯ್ಯ ಸಾಹೇಬರು ನನ್ನನ್ನು ಪಕ್ಷಕ್ಕೆ ಆಹ್ವಾನ ಮಾಡಿ ಎರಡು ಸಾವಿರದ ಹದಿನೆಂಟರಲ್ಲಿ ನನಗೆ ಅವಕಾಶ ಕಲ್ಪಿಸ್ಕೊಟ್ರು. ನಿಮ್ಮೆಲ್ಲರ ಪರಿಶ್ರಮದಿಂದ ಸುಮಾರು ಐವತ್ತೆರಡು ಸಾವಿರ ಮತಗಳು ತಾವು ನೀಡಿದರೂ ಕೂಡ ಆ ಚುನಾವಣೆ ನನಗೆ ಗೆಲುವು ಆಗಲಿಲ್ಲ. ಆದರೆ ಇಪ್ಪತ್ತಿಪ್ಪತ್ತ್ಮೂರರ ಚುನಾವಣೆ, ಈ ಚುನಾವಣೆ ಮರೀಲಿಕ್ಕೆ ಸಾಧ್ಯ ಇಲ್ಲ. ಎರಡು ಸಾವಿರದ ನಾಲ್ಕರಲ್ಲಿ ಒಂದು ಓಟಿನ ಮಹತ್ವವೇನು ಅಂತಕ್ಕಂಥ ಇತಿಹಾಸ ಆಯಿತು. ನನ್ನ ಮತ್ತು ಧ್ರುವನಾರಾಯಣವರ ಚುನಾವಣೆ ಅದು. ಒಂದೋಟಿನ ಗೆಲುವು, ಒಂದೋಟಿನ ಸೋಲು ಸಂತೆಮರಳು ವಿಧಾನಸಭಾ ಕ್ಷೇತ್ರ ಇದ್ದ ಸಂದರ್ಭದಲ್ಲಿ ಇವತ್ತು ಒಂದು ಓಟಿನ ಮಹತ್ವ ಏನು ಅಂತಕ್ಕಂಥ ಇಡೀ ಜಗತ್ತಿಗೆ ಗೊತ್ತಾಯಿತು. ಈ ಚುನಾವಣೆಯಲ್ಲಿ ಮತ್ತೊಂದು ಇತಿಹಾಸ ನಿರ್ಮಾಣ ಆಯಿತು. ಮಾನ್ಯ ಮತದಾರ ಪ್ರಭುಗಳು, ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಮತದಾರ ಪ್ರಭುಗಳು ನನ್ನ ಒತ್ತಾಯದ ಮೇಲೆ ಇಲ್ಲಿ ಬಂದರು. ಅವರು ಇಲ್ಲದ್ರೆ ಅವರು ಹಂಗೆ ಓಟ್ಬಿಡ್ತಾ ಇದ್ರು. ಅವರಿಗೆ ನಾನು ಧನ್ಯವಾದ ಅರ್ಪಿಸಲಿಕ್ಕೆ ಬಯಸ್ತೇನೆ. ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಜನತೆ ಸುಮಾರು ಒಂದು ಲಕ್ಷದ ಎಂಟು ಸಾವಿರದ ಮುನ್ನೂರು ಸುಮಾರು ಐವತ್ತೊಂಬತ್ತು ಸಾವಿರದ ಐನೂರ ಹತ್ತೊಂಬತ್ತು ಮತಗಳ ಅಂತರದಲ್ಲಿ ನನಗೆ ತಾವು ಗೆಲುವನ್ನು ತಂದುಕೊಟ್ಟವರು. ಐದು ಗ್ಯಾರಂಟಿ ಯೋಜನೆಗಳು ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ.